ಏನಿವತ್ತು ತುಮಕೂರಿನ ನಗರ ಪಾಲಿಕೆ ಇವತ್ತೇನು ಸಾರ್ವಜನಿಕರಲ್ಲಿ ಈ ಸೊತ್ತು ಮಾಡಿಕೊಡೋ ಪ್ರಯುಕ್ತವಾಗಿ ಇಲ್ಲಿ ಸಾಕಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ಎಲ್ಲ ಡಾಕ್ಟರ್ಗಳು ಕರೆಕ್ಟಾಗಿದ್ದು ಖಾತೆಗಳು ಮಾಡಿಕೊಡ್ತಾ ಇಲ್ಲ. ಬರೇ ತಿದ್ದುಪಡಿ ಮಾಡ್ಕೊಡೋದೇ ಕೆಲಸ ಜಾಸ್ತಿ ಆಗ್ಬಿಡೈತೆ. ಆಮೇಲೆ ಏನಂದರೆ ಕರೆಕ್ಟಾಗಿ ಇವರು 2004ರಿಂದ EC ಕೇಳ್ತಾರೆ. ಈಗ 15, 16, 17ರಲ್ಲಿ ರಿಜಿಸ್ಟರ್ ಸೈಟ್ ತಗೊಂಡು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಅದಕ್ಕೂ ಅವರು 2004ರಿಂದ EC ತಗೊಂಬ ಅಂತಾರೆ. ಹಂಗಾಗಿ ಇವರು ಸಾಕಷ್ಟು ಜನಕ್ಕೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಆಮೇಲೆ ಖಾತೆಗಳು ಇಲ್ಲದಂಥವ್ರಿಗೆ ಖಾತೆಗಳು ಮಾಡ್ಕೊಡ್ತಾ ಇದ್ದಾರೆ. ಇವರು ಸಾರ್ವಜನಿಕರಿಗೆ ಅಂದರೆ ಇವರು ಕರೆಕ್ಟಾಗಿ ಇಲ್ಲಾಂದ್ರೆ ಹೆಸರುಗಳು ತಿದ್ದುಪಡಿ ಮಾಡ್ಬಿಡ್ತಾರೆ, ಇಲ್ಲ ಮೆಜರ್ಮೆಂಟ್ಸ್ ಹಾಕಲ್ಲ, ಇಲ್ಲಾಂದ್ರೆ ತಿದ್ದುಪಡಿ ಏನೋ ಇದು ಚೆಕ್ ಬಂದಿ ಹಾಕಲ್ಲ, ಇಲ್ಲ ಹೆಸರುಗಳೇ ಚೇಂಜ್ ಮಾಡಿಬಿಡ್ತಾರೆ. ಸಾಕಷ್ಟು ಜನಕ್ಕೆ ಇಲ್ಲಿ ಪಬ್ಲಿಕ್ ಬರೋರು, ಈ ಪಬ್ಲಿಕ್ಕಿಂದ ಬರುವಂಥವ್ರಿಗೆ BP sugar ಜಾಸ್ತಿ ಇರುವಂಥವ್ರು ಸುಮಾರು ಜನ ಬೆಳಿಗ್ಗೆ ಬಂದು ಸಾಯಂಕಾಲ ತನಕ ಕೂತ್ಕೊತಾರೆ. ಇನ್ನೂ ಯಾರೇ ಅಲ್ಲಿ ಕೆರೆ ದಾಸ ಅಂತ ಕೇಳಲ್ಲ ಅವ್ರು. ಯಾಕೆಂದ್ರೆ ಅವ್ರು ಸುಮ್ಮ ಕೂತಿರ್ತಾರೆ. ಯಾಕೆ ಕೂತಿರ್ತೀಯ, ಏನಕ್ಕೆ ಅಂದ್ರೆ ಅವ್ರು ಕೇಳಲ್ಲ. ಅವ್ರು ಮ್ಯಾನೇಜರ್ ಇದ್ದಾರೆ, ಅವ್ರು ಕೇಳಲ್ಲ. ಅವ್ರು ಏನಕ್ಕೆ ಲಾಸ್ಟ್ ಇನ್ನೇ ಬಾಗ್ಲಾಕ ಟೈಮ್ಗೆ ಸರ್ ನಂದು ಒಂಚೂರು ನೋಡಿ ಸರ್, ನನ್ನ ಖಾತೆದಾಗೈತೋ ಇಲ್ವೋ ಅಂತ ನೋಡ್ತಾರೆ, ಆಗಿರಲ್ಲ ಇವು. ಹಂಗಾಗಿ ಈ ನಗರಸಭೆ ಅಂತ ನಗರಸಭೆ ಆಗಿಲ್ಲ, ಇದು ಪೊಲೀಸ್ ಸ್ಟೇಷನ್ ಆಗಿದೆ. ಮೇಡಮ್ ಅವ್ರಿಗೆ ಕಂಪ್ಲೇಂಟ್ ಕೊಡೋದು ಇಮಿಡಿಯೇಟ್ಲಿ SP phone ಮಾಡ್ತಾರೆ, SP Saheb ಬರ್ತಾರೆ, ಇಲ್ಲಿ ಯಾರೋ ನಾವು ಪೊಲೀಸರು ಕಳಿಸ್ತಾರೆ. ನೋಡಿ, ಇವತ್ತು ಈ ಏನು ರೆವಿನ್ಯೂ DCಗೆ ನಾವು ಖಾತೆಗಳ ಬಗ್ಗೆ ವಿಚಾರ ತಿಳ್ಸಕ್ಕಂತ ಹೋದ್ರೆ 100 ಜನ ಪೊಲೀಸರು ಕಳ್ಸೋರು ಇಲ್ಲಿ. ಆದ್ರಿಂದ ಇಲ್ಲಿ ಕೆಲಸಗಳು ನಡೀತಾ ಇಲ್ಲ, ದಂಧೆ ನಡೀತಾ ಐತೆ. ಸಾರ್ವಜನಿಕರು ಏನು ಗೊತ್ತಾಗ್ತಾ ಇಲ್ಲ. ಇವು ಹಿಂದೆ ಇರೋಂಥದ್ದು ಏನು ಇವತ್ತು ಹಿಂದಗಡೆ PID number ಕೊಟ್ಟು ಖಾತೆ ಮಾಡಿಕೊಟ್ಟಂತ ದಾಖಲೆ ಅವ್ರ ಹತ್ರ ಇದ್ದಾಗ ಅದನ್ನ ಯಾರು ವಾರಂಟಿ ಅವರೇ ಮಾಡ್ಬೇಕು ಆ ಖಾತೆನ, ಆದ್ರೆ ಇವ್ರು ಮಾಡ್ತಾ ಇಲ್ಲ. ಅದಕ್ಕೆ ನೀನು 2004ರಿಂದ EC ತಗೊಂಬನ್ನಿ ಅಂತ ಹೇಳ್ತಾರೆ. ಅದಕ್ಕೆ ಪತ್ರಗಳು ಕೇಳ್ತಾರೆ, ಕನ್ವೆನ್ಷನ್ ತಗೊಂಬ, ಟೂಡ ತಗೊಂಬ ಅಂತಾರೆ. ಆಮೇಲೆ ಅದಕ್ಕೆ ಮೂಲ ಡಾಕ್ಟರ್ಗಳು ತಗೊಂಬ ಅಂತಾರೆ. ಅವೆಲ್ಲ ಸಂಬಂಧ ಇಲ್ದಿದಂಥ ಡಾಕ್ಟರ್ಗಳು ಕೇಳ್ತಾ ಇದ್ದಾರೆ ಇವರು. ಸರಿಯಾಗಿ ಇವ್ರಿಗೆ ಯಾರೂ ಫಸ್ಟು ಖಾತೆಗಳು ಮಾಡ್ಕೊಡ್ಬೇಕಾದ್ರೆ ಫಸ್ಟು ಕೆಲಸ ಮಾಡೋದು RI, RO, case worker, revenue DCಗೆಲ್ಲ first training ಕೊಡ್ಬೇಕಿಲ್ಲಿ. ಆ ಟ್ರೈನಿಂಗ್ ಕೊಟ್ಟಾಗ ಏನು ಕೆಲಸ ಮಾಡಬೇಕು ಅಂತ ಗೊತ್ತಾಗುತ್ತೆ ಅವ್ರಿಗೆ. ಏನಿಲ್ಲ, ಬರೀ ದಂಧೆ ಮಾಡೋದನ್ನ ಚೆನ್ನಾಗಿ ಕಲ್ತಾರೆ ಅಷ್ಟೇ. ಕರೆಕ್ಟಾಗಿ ಪೇಪರ್ ಓದಲ್ಲ, ಚೆಕ್ ಬಂದಿ ನೋಡಲ್ಲ, ಏನಿಲ್ಲ. ಅಮಾಯಕವಾಗಿ ಏನಾಯ್ತು ಮ್ಯಾಗಡೆ ಏನೋ PID number ನೋಡ್ತಾರೆ, ಸರ್ವೆ ನಂಬರ್ ನೋಡ್ತಾರೆ. ಆ ಸರ್ವೆ ನಂಬರ್ ತಾನು PID ಹಾಕ್ತಾರೆ, PID number survey number ಹಾಕ್ತಾರೆ. ಇದು ಸಾಕಷ್ಟು ತಿದ್ದುಪಡಿ ಈ ಥರ ತೊಂದರೆಗಳು ಕೊಡ್ತಾದ್ರಿಂದ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ. ಆದ್ರೂ ಮುಖಾಂತರ ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ, ಇದನ್ನ ಕಮಿಷನರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಗಮನಕ್ಕೆ ಚಾನಲ್ ಮುಖಾಂತರ ತಿಳಿಸೋದೇನು ಅಂದರೆ, ಫಸ್ಟ್ ಇದನ್ನು ಸಾರ್ವಜನಿಕ ಅನುಕೂಲ ತಕ್ಕನಾಗಿ ಕೆಲಸ ಮಾಡೋಕ್ಕೆ ಅಂತ ಒಂದು ಆದೇಶ ಮಾಡಬೇಕು ಅಂತೇಳಿ ಈ ಚಾನಲ್ ಮುಖಾಂತರ ತಿಳಿಸೋ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ವೇದಿಕೆ ರಾಜ್ಯಾಧ್ಯಕ್ಷ ಕನ್ನಡ ಪ್ರಕಾಶ್.
ಅದೇ ದಾಖಲೆಗಳು ಜಾಸ್ತಿ ಆಯಿತು, ಕೆಲಸಗಳು ಬೇಗ ಆಗಲ್ಲ. ತಿರುಗಿ ತಿರುಗಿ ಜನ ಒಂದೊಂದು 3-4 ತಿಂಗಳು 4 ತಿಂಗಳು ತಿರುಗ್ತಾ ಇದ್ದಾರೆ, ವಯಸ್ಸಾಗಿರೋರು ಬಂದು ಅಲಿತಾ ಇದ್ದಾರೆ. ದುಡ್ಡು ಕೊಟ್ಟರು ಕೆಲಸ ಆಗಲ್ಲ, ಆ ಮಟ್ಟಕ್ಕೆ ಹೋಗ್ತಾ ಇದೆ. ಎಷ್ಟೊಂದು ತಿರುಗೋದು ಹೋಗೋದು, ತಿರುಗಿ ತಿರುಗಿ ಸಾಕಾಗೋಗ್ತದೆ, ಕೆಲಸಗಳಾಗಲ್ಲ. ಅದಿಲ್ಲ ಇದಿಲ್ಲ, ಈ ಖಾತೆ ಇಲ್ಲ ಆ ಖಾತೆ ಇಲ್ಲ ಅಂತ ಕೇಳ್ತಾರೆ. ಭಾಳ ಕಷ್ಟ ಆಗ್ತದೆ ಸಾರ್ವಜನಿಕರಿಗೆ. ಎಷ್ಟು ದಿನ ಅಲೆದ್ರೂ ಕೆಲಸ ಆಗಲ್ಲ. ನಾಳೆ ಬನ್ನಿ ನಾಳೆ ಬನ್ನಿ, ಇನ್ಸ್ಪೆಕ್ಟರ್ ಇಲ್ಲ, ಮೇನ್ ಇನ್ಸ್ಪೆಕ್ಟರ್ ಅಲ್ಲೋಗ್ಯೋರು ಇಲ್ಲ, ಅವ್ರು ಏನೇ ಹೇಳ್ತಾರೆ. ಏನು ಮಾಡೋದು, ಎಷ್ಟು ಜನ ತಿರ್ಗೋದು ನಾವು? ವಯಸ್ಸಾಗಿರೋಂಥ ಬರೋಕ್ಕಾಗೋದೇ ಇಲ್ಲ. ನೀವು ಮಳೆ ಬಿಸಿಲಲ್ಲಿ ಊಟ ಇಲ್ಲ ಅಲಿಬೇಕಿಲ್ಲಿ ಬಂದು ನಿಂತ್ಕೊಂಡು ಕೆಲಸ ಆಗಲ್ಲ. ಈ ಮಟ್ಟಕ್ಕೆ ಹೋಗ್ತಾ ಇದೆ ಆಫೀಸು. ದಯವಿಟ್ಟು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೊಂಡು ಎಲ್ಲನೂ ಸ್ವಲ್ಪ ಬಂದೋಬಸ್ತ್ ಮಾಡಬೇಕು. ಇಲ್ಲಾಂದರೆ ಕಷ್ಟ ಆಗ್ತದೆ, ಸಾರ್ವಜನಿಕ ತೊಂದರೆ ಆಗ್ತದೆ. ತುಮಕೂರು ಸಿಟಿ ಭಾಳ ಡೆವಲಪ್ ಆಗ್ತಾ ಇದೆ, ಮೊದಲಂಗೆಲ್ಲ. ಈಗ ಬೆಂಗಳೂರು ಹತ್ರ ಇರೋದ್ರಿಂದ ಭಾಳ ಫಾಸ್ಟಾಗಿ ಡೆವಲಪ್ ಆಗ್ತಿರೋದ್ರಿಂದ ಈಗ ಖಾತೆಗಳು ಅದು ಇದು ಆಗೋದು ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಅದನ್ನು ಗಮನಕ್ಕಿಟ್ಕೊಂಡು ಮೇಲಧಿಕಾರಿಗಳು ಅದನ್ನು ಒಂದು ವ್ಯವಸ್ಥೆ ಮಾಡಿ ದಯವಿಟ್ಟು ಎಲ್ಲ ಒಂದು ಬಂದೋಬಸ್ತ್ ಮಾಡಬೇಕು. ಎಲ್ಲ ಅಧಿಕಾರಿ ವರ್ಗಕ್ಕೆ ಸ್ವಲ್ಪ ತಾಕೀತು ತಗೊಂಡು ಅದನ್ನು ಬಂದೋಬಸ್ತ್ ಮಾಡಿ, ಆ ಹಳಬರೆಲ್ಲ ವರ್ಗಾವಣೆ ಮಾಡಿ ಹೊಸಬರನ್ನ ಹಾಕಿ ಏನೋ ಒಂದು ಮಾಡಿ ವ್ಯವಸ್ಥೆ ಮಾಡಬೇಕು. ಇಲ್ಲಂದ್ರೆ ತುಂಬ ಕಷ್ಟ ಆಗ್ತದೆ.